ತಾಲೂಕು ಕಚೇರಿ ನೂತನ ಕಟ್ಟಡ ನಿರ್ಮಾಣ ಹಂತದಲ್ಲಿಯೇ ವಿವಿಧ ಅಧಿಕಾರಿ ಕಚೇರಿಗಳನ್ನು ನಿಗದಿಪಡಿಸಲಾಗಿದ್ದು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಜಾರಿ ಮಾಡುವ ಕಚೇರಿಗೆ ಸಾಕಷ್ಟು ಸ್ಥಳಾವಕಾಶಗಳು ಬೇರೆಡೆ ಇದೆ. ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಸಬ್ ರಿಜಿಸ್ಟ್ರಾರ್ ಕಚೇರಿ ಖಾಸಗಿ ಕಟ್ಟಡದಲ್ಲಿ ಬಾಡಿಗೆ ಕಟ್ಟುತ್ತಿದ್ದು, ಅದನ್ನು ತಾಲೂಕು ಕಚೇರಿಗೆ ಸ್ಥಳಾಂತರಿಸಿದರೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತಿತ್ತು. ಹಲವು ಸರ್ಕಾರಿ ಕಚೇರಿಗಳು ಖಾಸಗಿ ಕಟ್ಟಡಗಳಲ್ಲಿದ್ದು, ತಾಲೂಕು ಕಚೇರಿಯಲ್ಲಿ ಅವುಗಳಿಗೆ ಸ್ಥಳಾವಕಾಶ ಕೊಡುವ ಬದಲು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರ ಕಚೇರಿಗೆ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಪರಿಶಿಷ್ಟ ಜಾತಿಯ ಗ್ರೇಡ್ ಟು ತಹಶೀಲ್ದಾರ್ ರನ್ನು ಸ್ಥಳಾಂತರಿಸಿರುವುದು ಬೇಸರದ ಸಂಗತಿ. ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಸಾಕಷ್ಟು ಸ್ಥಳಾವಕಾಶವಿದ್ದು, ಅಲ್ಲಿಯೇ ಒಂದು ಕಚೇರಿಯನ್ನು ನೀಡಬಹುದಿತ್ತು. ತಾಲೂಕು ಕಚೇರಿಯ ಸಂಕೀರ್ಣ ಕಟ್ಟಿರುವುದು ಸಾಂವಿಧಾನಿಕ ಹುದ್ದೆಗಳ ಅಧಿಕಾರಿಗಳು ಕಾರ್ಯನಿರ್ವಹಿಸಲು ಮತ್ತು ಸಾಂವಿಧಾನಿಕ ಇಲಾಖೆಯ ಮುಖ್ಯಸ್ಥರು ಕಾರ್ಯನಿರ್ವಹಿಸಲು ಸೀಮಿತಗೊಳಿಸಲಾಗಿದೆ. ಗ್ರೇಡ್ ಟು ತಹಶೀಲ್ದಾರ್ ಶಿವಕುಮಾರ್ ಇದ್ದ ಕಚೇರಿಯಿಂದ ಅವರನ್ನು ಸ್ಥಳಾಂತರಿಸಿ ಅವರ ಇಚ್ಛೆಯಂತೆ ಕಚೇರಿಯನ್ನು ನವೀಕರಿಸುತ್ತಿರುವುದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ದೇವಮೂಲೆಯಲ್ಲಿ ಪರಿಶಿಷ್ಟ ಜಾತಿಯ ಅಧಿಕಾರಿ ಕುಳಿತುಕೊಳ್ಳುವುದು ತಪ್ಪೆನ್ನುವ ಮನಸ್ಥಿತಿ ಉಳ್ಳವರು ಸಂವಿಧಾನಕ್ಕೆ ಅಪಮಾನ ಮಾಡಿದಂತೆ ಎಂದು ದಮ್ಮ ದೀವಿಗೆ ಟ್ರಸ್ಟ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕನಕಪುರ ನಗರದ ಕೃಷ್ಣಸಾಗರ್ ಹೋಟೆಲ್ನಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ತಾಲ್ಲೂಕು ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗ್ರೇಡ್ ಟು ತಹಶೀಲ್ದಾರ್ ಶಿವಕುಮಾರ್ ಪರಿಶಿಷ್ಟ ಜಾತಿಗೆ ಸೇರಿದವರೆಂಬ ಕಾರಣಕ್ಕಾಗಿ ಅವರು ಕಾರ್ಯನಿರ್ವಹಿಸುತ್ತಿದ್ದ ಕಚೇರಿಯನ್ನು ತೆರವುಗೊಳಿಸಿ ಅವರ ಸ್ಥಾನಮಾನಕ್ಕೆ ಅಪಮಾನವಾಗಿದೆ ಎಂದು ಭಾರತೀಯ ಮೂಲ ನಿವಾಸಿ ಕಾವಲುಪಡೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜ್ ಮೌರ್ಯ ಆರೋಪಿಸಿದ್ದಾರೆ. ಗ್ರೇಡ್ ಟು ತಹಶೀಲ್ದಾರ್ ಕಚೇರಿಯನ್ನು ತೆರವುಗೊಳಿಸಿ ಸಾಂವಿಧಾನಿಕ ಹುದ್ದೆಗೆ ಅಪಮಾನ ಮಾಡಲಾಗಿದೆ. ನೂತನವಾಗಿ ರಾಜಕೀಯ ಪಕ್ಷದ ನಾಯಕರ ಓಲೈಕೆಗಾಗಿ ರಚಿತವಾಗಿರುವ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಿಗಾಗಿ ಗ್ರೇಡ್ ಟು ತಹಶೀಲ್ದಾರ್ ಕಚೇರಿಯನ್ನು ಸ್ಥಳಾಂತರಿಸಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಿಂದ ಕರ್ನಾಟಕದಲ್ಲಿ ಆರ್ಥಿಕ ಕ್ಷಾಮ ಉಂಟಾಗಿದ್ದು, ಸರ್ಕಾರವು ಯಾವುದೇ ಕ್ಷಣದಲ್ಲಾರೂ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವ ಪರಿಸ್ಥಿತಿ ಎದುರಾಗಿದೆ. ಇದರಿಂದ ಅಭಿವೃದ್ಧಿ ಕಾರ್ಯ ಕುಂಠಿತಗೊಂಡಿದೆ ಎಂದು ಕಾಂಗ್ರೆಸ್ ಪಕ್ಷದ ಶಾಸಕರೇ ಟೀಕಿಸುತ್ತಿದ್ದಾರೆ ಎಂದು ಮಾತನಾಡಿದರು. ಕೆಆರ್ಎಸ್ ಪಕ್ಷದ ಮುಖಂಡ ಪ್ರಶಾಂತ್ ಹೊಸದುರ್ಗ ಮಾತನಾಡಿ, ಗ್ರೇಡ್ ಟು ತಹಶೀಲ್ದಾರ್ ಕಚೇರಿಯನ್ನು ಸಕಾರಣವಿಲ್ಲದೆ ಸ್ಥಳಾಂತರಿಸಿದ್ದು, ಅಗತ್ಯವಿಲ್ಲದಿದ್ದರೂ ಐಷಾರಾಮಿ ಪೀಠೋಪಕರಣಗಳಿಂದ ಕಚೇರಿಯನ್ನು ನವೀಕರಿಸುತ್ತಿರುವುದರಿಂದ ಜನರ ತೆರಿಗೆ ಹಣವನ್ನು ವ್ಯರ್ಥಗೊಳಿಸುತ್ತಿದ್ದಾರೆ. ತಾಲೂಕು ಕಚೇರಿಯ ಆವರಣದಲ್ಲಿರುವ ಶೌಚಾಲಯಗಳು ಶಿಥಿಲಗೊಂಡು ಎರಡು ವರ್ಷ ಕಳೆದರೂ ದುರಸ್ತಿ ಮಾಡದ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಅಧಿಕಾರಿಗಳು ಏಕಾಏಕಿ ಒಬ್ಬ ರಾಜಕೀಯ ಪಕ್ಷದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಕೆಎನ್ ದಿಲೀಪ್ ರವರಿಗೆ ಕಚೇರಿಯನ್ನು ಲಕ್ಷಾಂತರ ರೂಪಾಯಿ ಸಾರ್ವಜನಿಕ ತೆರಿಗೆ ಹಣವನ್ನು ದುರುಪಯೋಗ ಪಡಿಸಿಕೊಂಡು ಕಚೇರಿ ನವೀಕರಿಸುತ್ತಿರುವ ಕಾರಣಕ್ಕಾಗಿ ಅಧಿಕಾರಿಗಳು ಜನರಿಗೆ ಉತ್ತರ ನೀಡಬೇಕಾಗಿದೆ ಎಂದರು. ಪರಿಶಿಷ್ಟ ಜಾತಿಗೆ ಸೇರಿದ ಗ್ರೇಡ್ ಟು ಶ್ರೇಣಿಯ ಅಧಿಕಾರಿಗೆ ಆಗಿರುವ ಅನ್ಯಾಯ ಮತ್ತು ಅವಮಾನವನ್ನು ಖಂಡಿಸಿ ತಾಲೂಕಿನ ದಲಿತಪರ, ಪ್ರಗತಿಪರ, ರೈತಪರ ಸಂಘಟನೆಗಳು ಸೇರಿ ಮುಂದಿನ ವಾರ ಪ್ರತಿಭಟನೆ ಮಾಡಲಾಗುವುದು ಹಾಗೂ ಯಾವುದೇ ಪಕ್ಷದ ಸಾಂವಿಧಾನಿಕ ಹುದ್ದೆಗಳಲ್ಲದವರಿಗೆ ಸರ್ಕಾರಿ ಕಚೇರಿಯನ್ನು ಐಷಾರಾಮಿ ಕಚೇರಿಯನ್ನಾಗಿ ಪರಿವರ್ತಿಸಿ ನೀಡುತ್ತಿರುವುದರ ವಿರುದ್ಧ ಕಾನೂನು ಹೋರಾಟ ಮಾಡಲಾಗುವುದು ಎಂದರು.
ಸಾಮಾಜಿಕ ಹೋರಾಟಗಾರ ಕಚುವನಹಳ್ಳಿ ಕುಮಾರ್, ಬುದ್ಧ ವಿಹಾರ ಸಮಿತಿ ಮುಖಂಡ ದಿನೇಶ್, ಕೆಆರ್ಎಸ್ ಪಾರ್ಟಿ ಜಿಲ್ಲಾ ಕಾರ್ಯದರ್ಶಿ ಶಿವಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಸಾರ್ವಜನಿಕರಿಗೆ ಅನುಕೂಲವಾಗ್ತಕ್ಕಂಥ ಸಬ್ ರಿಜಿಸ್ಟರ್ ಆಫೀಸು ಕನಕಪುರದಲ್ಲಿ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ.
ಫ್ಯಾನ್ ಆಫ್ ಮಾಡಿ, ಫ್ಯಾನ್ಗಳು ಆಫ್ ಮಾಡ್ಬಿಡಿ.
ಆ ಬಾಡಿಗೆ ಕಟ್ಟಡವನ್ನು ತಾಲೂಕು ಕಚೇರಿಗೆ ಸ್ಥಳಾಂತರ ಮಾಡಬಹುದು. ಅದು ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಕಾರ್ಯ ಅದು. ಆಮೇಲೆ ಬೇರೆ ಬೇರೆ ಕಚೇರಿಗಳು ಆಕ್ಚುಲಾಗಿ ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ನಡೀತಾ ಇದ್ದಾವೆ. ಅವ್ಯಾವುದನ್ನು ಕೂಡ ಸ್ಥಳಾಂತರಗೊಳಿಸ್ತೇನೆ. ಏಕಾಏಕಿ ಈ ಒಂದು ಕಚೇರಿಯನ್ನ ಯಾವುದೋ ಒಂದು ಗ್ಯಾರಂಟಿಗಳ ಅನುಷ್ಠಾನಕ್ಕೋಸ್ಕರ ಬಳಸ್ಕೊಂಡು ಮಾಡ್ತಾ ಇರ್ತಕ್ಕಂಥ ರೀತಿ ಕ್ರಮ ಸರಿಯಾದಂಥದ್ದಲ್ಲ. ಆಮೇಲೆ ಅದನ್ನ ಕಾಂಗ್ರೆಸ್ ಪಕ್ಷದ ಕಚೇರಿನಲ್ಲೇ ಬೇಕಾದಷ್ಟು ಕಾ ಜಾಗ ಬಿದ್ದಿದೆ, ಅಲ್ಲೇ ಬೇಕಾದ್ರೆ ಕೊಡ್ಬೋದು ಅದನ್ನ. ಅದು ಯಾಕಂದ್ರೆ ಅದು ಸರ್ಕಾರದ್ದೇ ಹೊರತು ಸಂವಿಧಾನಬದ್ಧವಾದಂಥ ಕೆಲಸ ಅಲ್ಲ ಅದು. ತಾಲೂಕು ಕಚೇರಿ ಸಂಕೀರ್ಣವನ್ನು ಕಟ್ಟಿರ್ತಕ್ಕಂಥದ್ದು ಸಂವಿಧಾನಬದ್ಧವಾದಂಥ ಅಧಿಕಾರಿಗಳು ಕಾರ್ಯನಿರ್ವಹಿಸೋದಕ್ಕೆ, ಸಂವಿಧಾನಾತ್ಮಕವಾಗಿ ಸೃಜನೆ ಆಗಿರ್ತಕ್ಕಂಥ ಇಲಾಖೆ ಮುಖ್ಯಸ್ಥರುಗಳು ಕಾರ್ಯನಿರ್ವಹಿಸೋದಕ್ಕೆ, ಅಧಿಕಾರಿ ವರ್ಗದವ್ರಿಗೆ ಇರೋದು. ಪ್ರತಿನಿಧಿಗಳಿಗಾಗ್ಲಿ, ಸರ್ಕಾರವನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥವ್ರಿಗಾಗ್ಲಿ ಅಲ್ಲ. ಸರ್ಕಾರವನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥವ್ರು ತಹಸೀಲ್ದಾರ್ ಇರ್ಬೋದು. ತಹಸೀಲ್ದಾರ್ ಅವ್ರ ಹುದ್ದೆಗಳು ಸಂವಿಧಾನಾತ್ಮಕ ಹುದ್ದೆಗಳು. ಸೊ ಆದ್ರಿಂದ ಕಚೇರಿನ ತಮ್ಮ ಇಷ್ಟಾನುಸಾರವಾಗಿ ರಿನೋವೇಷನ್ ಮಾಡ್ತಾ ಇರ್ತಕ್ಕಂಥದ್ದು ಅದು ತಪ್ಪಾಗುತ್ತೆ. ಯಾಕಂದ್ರೆ ಇವತ್ತು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಟಾಯ್ಲೆಟ್ ಮೇಂಟೈನ್ ಮಾಡ್ತಾ ಇಲ್ಲ. ಆದ್ರೆ ಏಕಾಏಕಿ ಬಂದು ಅದನ್ನ ಅಷ್ಟೊಂದು ಬಂಡವಾಳ ಹಾಕಿ ಅದನ್ನ ರಿನೋವೇಷನ್ ಮಾಡಿ ಅಲ್ಲಿ ಮಾಡ್ತಕ್ಕಂಥದ್ದು ಬಹಳ ತಪ್ಪಾಗುತ್ತೆ. ಆದ್ರಿಂದ ಇವಾಗ ಏನು ಮಾಡ್ತಾ ಇದ್ದಾರೆ ಅದನ್ನ ಈ ಬೇರೆ ಅದು ದೇವಮೂಲೆ ಅಥವಾ ಅದು ಅದು ಯಾರಿಗೋ ಬೇಕಾಗಿರ್ತಕ್ಕಂಥದ್ದು ಅಂತಕ್ಕಂಥ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಸಂವಿಧಾನಕ್ಕೆ ಅಪಚಾರ ಎಸಗ್ತಕ್ಕಂಥದ್ದು, ಸಂವಿಧಾನಕ್ಕೆ ವಿರೋಧ ಆಗಿರ್ತಕ್ಕಂಥದ್ದು. ಆ ದೇವಮೂಲೆ ಜಾಗದಲ್ಲಿ ದಲಿತರು ಕೂತ್ಕೊಂಡ್ರೆ ಅಪಚಾರ ಆಗುತ್ತೆ ಅಂತಕ್ಕಂಥ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿನ ಬದಲಾಯಿಸ್ಕೊಳ್ಬೇಕು ಅವರು, ಯಾರೇ ಇರ್ಬೋದು ಅವರು. ಸೊ ಆದ್ರಿಂದ ಅದನ್ನ ತಕ್ಷಣ ಅದನ್ನ ಆ ಕೆಲಸವನ್ನ ನಿಲ್ಲಿಸಬೇಕು. ಅಲ್ಲೇನು ತಹಸೀಲ್ದಾರ್ ಹಿಂದೆ ಕಾರ್ಯನಿರ್ವಹಿಸ್ತಾ ಇದ್ರು ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಗ್ರೇಡ್ ಟು ತಹಸೀಲ್ದಾರರು ಅವ್ರನ್ನ ಅಲ್ಲಿ ಮತ್ತೆ ಅವ್ರಿಗೆ ಆ ಕಚೇರಿನ ಅವ್ರು ಕೊಟ್ಟು ಬೇರೆ ಕಡೆ ಬೇಕಾದ್ರೆ ಸರ್ಕಾರ ಎಲ್ಲಿ ಮಾರ್ಗಸೂಚಿ ಹೊರಡಿಸಿ ಹೊಸ ಆದೇಶ ಹಾಕ್ಬೇಕು, ಆ ಆದೇಶದ ಪ್ರಕಾರ ಮಾಡ್ಕೋಬೇಕು ಅಂತೇಳಿ ನಾವು ವಿನಂತಿ ಮಾಡ್ತೀವಿ.
ಗ್ಯಾರಂಟಿ ಯೋಜನೆಗಳಿಗೆ ಅನುಷ್ಠಾನಕ್ಕೋಸ್ಕರ ಅಂತ ಒಬ್ಬ ತಾಲೂಕು ಅಧ್ಯಕ್ಷನ ಆಯ್ಕೆ ಮಾಡಿದ್ದಾರೆ. ಇದು ಎಲ್ಲಾ ಭಾಗದಲ್ಲೂ ಕೂಡ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದ್ದಾರೆ, ಓಕೆ, ಸಂತೋಷ ಪಡೋಣ ಅಂತಂದ್ರೆ ಎಲ್ಲಾ ಭಾಗದಲ್ಲೂ ಗ್ರೇಡ್ ಟು ತಹಸೀಲ್ದಾರನ್ನ ಖಾಲಿ ಮಾಡಿಸಿ ಕೂರ್ಸಿದಾರ? ಇಲ್ಲ, ಇಲ್ಲಿ ಮಾತ್ರ ಕೂರ್ಸಿದಾರೆ ಅಂದ್ರೆ ಏನರ್ಥ ಅಂದ್ರೆ ಗ್ರೇಡ್ ಟು ಗ್ರೇಡ್ ಟು ತಹಸೀಲ್ದಾರ್ ಅವರು ನಮ್ಮ ತಾಲೂಕು ಕಚೇರಿಯಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಸಂದರ್ಭದಲ್ಲಿ ಸಿಗುವಂತಹ ಏಕೈಕ ವ್ಯಕ್ತಿ ಅಂದ್ರೆ ಅವರೊಬ್ಬರೇ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಂಥವ್ರನ್ನ ಜಾತಿಯ ಕಾರಣಕ್ಕೆ ಬೇರೊಂದು ಪ್ರದೇಶಕ್ಕೆ, ಅದು ಬೇರೊಂದು ಕಚೇರಿಗೆ ವರ್ಗಾವಣೆ ಮಾಡೋದು, ಅದು ಅದು ಏನೋ ಒಂದು ಚಿಕ್ಕದಾಗಿರುವಂತಹ ಒಂದು ಕಚೇರಿಗೆ ವರ್ಗಾವಣೆ, ಒಂದು ಗ್ರೇಡ್ ಟು ತಹಸೀಲ್ದಾರ್ ಅಂತಂದ್ರೆ ಅವರಿಗೆ ಆದಂತ ಒಂದು ಘನತೆ ಇರುತ್ತೆ. ಆ ಘನತೆಯನ್ನ ಎಲ್ಲೋ ಈ ರಾಜಕೀಯ ಪಕ್ಷಗಳು ಆ ಘನತೆಯನ್ನ ಸರ್ವಾಧಿಕಾರ ಮನಸ್ಥಿತಿ ಇರುವಂತವ್ರು ಅದನ್ನ ಹಾಳು ಮಾಡಿದ್ದಾರೆ ಅಂತ ಈ ಮೂಲಕ ನಾನು ತಿಳಿಸ್ತೀನಿ. ಮತ್ತೆ ಇನ್ನೊಂದೇನಂತಂದ್ರೆ, ಅವರು ಗ್ರೇಡ್ ಟು ತಹಸೀಲ್ದಾರ್ ಆಗಿ ಬಂದಿದ್ದಾರೆ ಅಂತ ಪ್ರಮೋಷನ್ ಇಂದಾನೆ ಬಂದಿರ್ಬೋದು, ಯಾವುದೇ ರೀತಿಯಲ್ಲಿ ಬಂದಿದ್ರು ಕೂಡ ಅವರು ಏನು ಕೆ ಎಸ್ ಸ್ಟಡಿ ಮಾಡ್ಕೊಂಡು ಬಂದಿರ್ತಾರೆ, I A S study ಮಾಡ್ಕೊಂಡು ಬಂದಿರ್ತಾರೆ. ಸೊ ವಿದ್ಯಾಭ್ಯಾಸದ ಆಧಾರದ ಮೇಲೆ ಅವರು ಬಂದು ಆ ಘನತೆಯುತ ಪೋಸ್ಟ್ಗಳನ್ನ ಅಲಂಕರಿಸೋದು. ಸೊ ನಾವು ಯಾರೋ ಗೊತ್ತು ಗುರಿ ಇಲ್ಲದೆ ಇರೋರು ಅಥವಾ ಅವ್ರು ನಮಗೆ ಸಂಬಂಧಿಕರು ಅನ್ನೋ ಕಾರಣದಕ್ಕೋ ಅಥವಾ ನಮ್ಮ ಪಕ್ಷದಲ್ಲಿ ದುಡಿತಾರೆ ಅನ್ನೋದು ಕಾರಣದಕ್ಕೋ ಅವರಲ್ಲಿ ಇರತಕ್ಕಂಥ ಕಚೇರಿಯನ್ನ ದೂರ ಮಾಡಿ ಅಲ್ಲಿಂದ ಅವ್ರನ್ನ ತೆರವುಗೊಳಿಸಿ ಹೊಸ ಕಚೇರಿಯನ್ನ ನಿರ್ಮಾಣ ಮಾಡೋದಿದೆಯಲ್ಲ, ಎಲ್ಲೋ ಒಂದು ಕಡೆ ಅವರು ಕೆಳಜಾತಿಯವರು ಅಥವಾ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವರನ್ನು ಒಂದೇ ಒಂದು ಕಾರಣಕ್ಕೆ ಅವರನ್ನ ಬೇರೆ ಕಚೇರಿಗೆ ಸ್ಥಳಾಂತರ ಮಾಡೋದಿದೆಯಲ್ಲ, ಇದನ್ನ ನಾವು ಖಂಡಿಸ್ತೇವೆ ಅಂತ ಈ ಮೂಲಕ ತಿಳಿಸ್ತೇವೆ.
ಈ ದಿನ ಏನು ಕನಕಪುರ ತಾಲೂಕಿನ ಆಡಳಿತ ಸೌಧದಲ್ಲಿ ನಮ್ಮ ಗ್ರೇಡ್ ಟು ತಹಸೀಲ್ದಾರ್ ಸಾಹೇಬ್ರು ಏನಿದ್ದಾರೆ, ಅವರು ಕಾರ್ಯನಿರ್ವಹಿಸಿದ ಒಂದು ಸ್ಥಳವನ್ನು ಬೇರೆ ಕಡೆ ವರ್ಗಾವಣೆ ಮಾಡ್ತಾ ಇದ್ದಾರೆ, ಬದಲಾಯಿಸ್ತಾ ಇದ್ದಾರೆ. ಆ ಬದಲಾಯಿಸ್ತಾ ಇರೋ ರೀತಿ ನೋಡಿ ರಾಜಕೀಯ ವ್ಯಕ್ತಿಗಳನ್ನ ಅಲ್ಲಿ ಕರ್ಕೊಂಡು ಕುಣಿಸಿ, ಮತ್ತೆ ಏನು ಈ ಗ್ರೇಡ್ ಗ್ರೇಡ್ ಟು ತಹಸೀಲ್ದಾರ್ ಇದ್ದಾರೆ, ಈ ಕನಕಪುರ ತಾಲೂಕಿನ ಎಲ್ಲ ಜನಗಳಿಗೂ ಬಹಳ ಹತ್ತಿರವಾಗಿ ಸಿಗುವಂಥ ವ್ಯಕ್ತಿ ಅವರೊಬ್ಬರೇ ತಾಲೂಕಿನ ಆಡಳಿತದಲ್ಲಿ. ಮತ್ತೆ ಅವ್ರು ಕಾರ್ಯನಿರ್ವಹಿಸ್ತಾ ಇರುವಂಥ ಅಂಗವಿಕಲರಿಗೆ ಏನು ವೇತನ ಸಿಗುತ್ತೆ, ಮಾಸಿಕ ವೇತನ ಮತ್ತೆ ವೃದ್ಧಾಪ್ಯ ವೇತನ, ಅಲ್ಲಿಂದ ಬರ್ತಾ ಕೆಲವು ವೇತನಗಳ ಬಗ್ಗೆ ಅವ್ರ ಪಾಪ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಈಗ ಕನಕಪುರ ತಾಲೂಕಲ್ಲಿ ಹೆಚ್ಚಿಗೆ ಈ ಜನಗಳು ಯಾರು ಹುಡುಕಾಡಲ್ಲ, ಇಮಿಡಿಯೇಟ್ ಸಿಗುವಂತ ಒಬ್ರು ಅಧಿಕಾರಿ ಗ್ರೇಡ್ ಟು ತಹಸೀಲ್ದಾರ್ ಶಿವಕುಮಾರ್ ಸಾಹೇಬ್ರು ಒಬ್ಬರನ್ನೇ. ಅಂಥವ್ರನ್ನ ನೀವೆಲ್ಲೋ ನೀವು ಕಾಣದ ಕಡೆ ಮರೆಮಾಚಿ ಅವ್ರನ್ನೆಲ್ಲೋ ಒಂದ್ ಕಡೆ ಕೂಡಿಸಿ ಈಗ ಇರುವಂತ ಜಾಗನ ಬದಲಾಯಿಸ್ತಾ ಇರೋದು ಸರಿ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಗ್ಯಾರಂಟಿ ಯೋಜನೆಗಳ ಅನುಷ್ಠ ಪ್ರತಿಷ್ಠಾನ ಸಮಿತಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾರೆ. ಇಲ್ಲಿ ದಿಲೀಪ್ ಅನ್ನುವಂಥ ಒಬ್ರು ಪ್ರಭಾವಿ ವ್ಯಕ್ತಿಗಳು ಅದನ್ನ ಅವ್ರಿಗೋಸ್ಕರ ಒಂದು ಕೊಠಡಿ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಮಾಹಿತಿ ಇದೆ. ನಾವು ಅವರೆಲ್ಲರೂ ಕೂಡ ಹೇಳ್ತೀವಿ, ನೀವು ಪ್ರಭಾವಿಗಳಾಗಿದ್ರೆ ನಿಮ್ಗೆ ಇಪ್ಪತ್ತೈದು ಸಾವಿರ ಸಂಬಳ ಅಂತೆ. ಆ ನಾವು ಯಾವ ಕೆಲಸಕ್ಕೋಸ್ಕರ ನಾವು ನಮ್ಮ ತೆರಿಗೆ ಹಣದಲ್ಲಿ ಅವ್ರಿಗೆ ಸಂಬಳ ಕೊಡಬೇಕು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅವರನ್ನು ಕೂಡ ಪ್ರಭಾವಿ ವ್ಯಕ್ತಿಗಳಾಗಿದ್ದಾರೆ ಮತ್ತು ಸಾಕಷ್ಟು ಸಂಪದ್ಭರಿತರಾಗಿದ್ದಾರೆ. ಅವರು ದಯವಿಟ್ಟು ಈ ಒಂದು ವೇತನಗಳನ್ನ ತಿರಸ್ಕರಿಸಿ, ಈ ಒಂದು ಕಚೇರಿಯನ್ನ ತಿರಸ್ಕರಿಸಿ, ಅಲ್ಲಿ ಮೊದಲು ಏನು ಕೆಲಸ ಮಾಡ್ತಾ ಇದ್ರು, ಜನರಿಗೆ ಅನುಕೂಲ ಆಗೋರಿಗೆ ಸಿಗ್ತಾ ಇದ್ರು, ಆ ಅಂತ ಅಧಿಕಾರಿಗೆ ವಾಪಸ್ಸು ಆ ಒಂದು ಕೊಠಡಿಯನ್ನ ಕೊಡುವಂತ ಅವರು ಏನು ಕೊಡಬೇಕಾಗಿಲ್ಲ, ಅವರ ಅಧಿಕಾರ ವ್ಯಾಪ್ತಿಗೆ ನಿಲ್ಕದ್ದು ಅವ್ರಿಗೆ ಬಿಟ್ಟು ಕೊಟ್ಟು, ಅವ್ರೇನೋ ಕೆಲವು ಅವರ ಕಾಂಗ್ರೆಸ್ ಪಕ್ಷದ ಕಚೇರಿ ಇದೆ, ಅಲ್ಲೇ ಅವರೊಂದು ಕಚೇರಿ ಮಾಡ್ಕೊಂಡು ಏನ್ ಕೆಲಸ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ, ಆ ಕೆಲಸಗಳನ್ನ ಅವ್ರು ಮುಂದುವರಿಸಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಹೋಗಿದ್ದಾಗ ಅಲ್ಲಿ ಕೊಠಡಿಯನ್ನ ಎ ಸಿ ಅವರೇ ಬಂದು ಈ ರೀತಿ ಆ ಇವ್ರಿಗೆ ಸಮಿತಿಯ ಇವ್ರಿಗೋಸ್ಕರ ಈ ಕೊಠಡಿ ಮಾಡೋದಕ್ಕೆ ಅವರೇ ಆದೇಶ ಇದು ಮಾಡಿಕೊಟ್ಟು ಬಂದ್ಬಿಟ್ಟು ಅಲ್ಲಿ ಕೂತಿದ್ದಂತ ಶಿವಕುಮಾರ್ ಸರ್ ಅನ್ನ ಅಲ್ಲಿಂದ ಅವರೇ ಇವರ ಎಲ್ಲಾ ವಸ್ತುಗಳನ್ನು ತಗೊಂಡು ತಗೊಳ್ಳಿ, ಆಮೇಲೆ ಎಲ್ಲಿ ಬೇಕಾದ್ರೂ ನೀವು ಮಾಡ್ಕೊಳ್ಳಿ ಅಂತ ತಕ್ಷಣ ತೆರವುಗೊಳಿಸಿ ಈಗಾಗಲೇ ಅಲ್ಲಿ ಕೆಲಸ ಶುರು ಮಾಡ್ಬಿಟ್ಟಿದ್ದಾರೆ. ಇನ್ನೇನು ಇವತ್ತು ಅಥವಾ ನಾಳೆ ಆ ಕೆಲಸ ಕಂಪ್ಲೀಟ್ ಆಗುತ್ತೆ. ಅವರು ಮುಂದೆ ಮುಂದಿನ ವಾರದಲ್ಲಿ ಅವರು ಅಲ್ಲಿ ಕಚೇರಿ ಉದ್ಘಾಟನೆ ಮಾಡುವಂತ ಕೆಲಸವನ್ನ ಮುಂದಾಗಿದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಕಚೇರಿ ಸಂಪೂರ್ಣವಾಗಿ ನವೀಕರಣ ಆಗ್ತಾ ಇದೆ. ಐಷಾರಾಮಿ ಆ ಒಂದು ಈ ಒಂದು ವಿಚಾರದಲ್ಲಿ ನಮ್ಮ ದಲಿತ ಪರ ನಾಯಕರಾದಂತಹ ಶಿವಲಿಂಗಪ್ಪ ಅವರು ಅವರನ್ನು ಕೂಡ ನಾವು ಚರ್ಚೆ ಮಾಡಿದ್ವಿ. ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಅವರನ್ನು ಕೂಡ ಹೇಳಿದ್ದಾರೆ. ಎಲ್ಲ ಒಂದು ದಲಿತ ಪರ ಸಂಘಟನೆಗಳು ಮತ್ತೆ ರೈತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳನ್ನ ಒಂದು ಬೆಂಬಲ ಕೋರಿ ನಾವೊಂದು ಉಗ್ರವಾದಂತಹ ಒಂದು ಪ್ರತಿಭಟನೆಯನ್ನ ಮಾಡುವಂತದ್ದು, ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಆ ಕಚೇರಿ ಉದ್ಘಾಟನೆ ಆಗೋದಕ್ಕೆ ನಾವು ಆ ವ್ಯಕ್ತಿ ಖಾಸಗಿ ವ್ಯಕ್ತಿಗೆ ನಾವು ಆಡಳಿತ ಸೌಧವನ್ನು ಬಿಟ್ಕೊಡುವಂತ ಪ್ರಕ್ರಿಯೆಗೆ ನಾವು ಕಡಿವಾಣ ಹಾಕ್ತೀವಿ. ಅವ್ರು ಹೋಗೋದಿದ್ರೆ ಆ ಮೆಟ್ಟಿಲುಗಳ ಮೇಲೆ ದಲಿತರ ದಲಿತರಾಗಿ ನಾವು ಮಲ್ಕೊಳ್ತೀವಿ, ನಮ್ಮನ್ನ ಮೆಟ್ಕೊಂಡು ಅವರು ಹೋಗ್ಬೇಕಾಗುತ್ತೆ. ಈ ದಿಕ್ಕಿನಲ್ಲಿ ನಾವು ಹೋರಾಟಗಳನ್ನ ನಾವು ಮಾಡ್ತೀವಿ. ಅದಕ್ಕೆ ನಮ್ಮ ನಾಯಕರಾದಂತಹ ಶಿವಲಿಂಗಪ್ಪ ಅವರು ಮುಂದಿನ ವಾರ ಅದ್ರ ಬಗ್ಗೆ ಹೋರಾಟ ಮಾಡೋದಾಗಿ ಹೇಳಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿ ಚರ್ಚೆ ಮಾಡಿ ಹೋರಾಟವನ್ನ ನಾವು ನಿಮಗೆ ಮಾಹಿತಿ.
ರಾಮಲಿಂಗೇಗೌಡ ಆದ ನಾನು ರಾಜ್ಯ ಒಕ್ಕಲಿಗ ಸಂಘದ ಮುಖಂಡರಾದ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸೋದೇನೆಂದರೆ, ಕನಕಪುರ ತಾಲೂಕು ಕಚೇರಿ ಆವರಣ ಶೌಚಾಲಯ ಏನಿದೆ, ಸಾರ್ವಜನಿಕ ಉಪಯೋಗಿಸುವ ಶೌಚಾಲಯ ಏನಿದೆ, ಈ ಶೌಚಾಲಯದಲ್ಲಿ ನಿರ್ವಹಣೆ ವ್ಯವಸ್ಥೆ ಅವ್ಯವಸ್ಥೆ ಇದನ್ನು ನೋಡಲಿಕ್ಕೆ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಸಂದರ್ಭದಲ್ಲಿ ಇದನ್ನು ನಿರ್ವಹಣೆ ಮಾಡಲಿಕ್ಕೆ ಏನು ಆರ್ಥಿಕ ಸಮಸ್ಯೆನಾ, ಇಲ್ಲ ನೌಕರರ ಸಮಸ್ಯೆನಾ, ಅಥವಾ ತಾಲೂಕು ಆಡಳಿತ ಸಮಸ್ಯೆನಾ, ಒಂದು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಇದರ ಬಗ್ಗೆ ಇದು ಸಂಬಂಧಪಟ್ಟಂಥ ಅಧಿಕಾರಿಗಳು ಸೂಕ್ತ ಕ್ರಮವಹಿಸಿ ಇದನ್ನು ಸಾರ್ವಜನಿಕ ಉಪಯೋಗಕ್ಕೆ ಶೌಚಾಲಯವನ್ನು ನಿರ್ವಹಣೆ ಮಾಡಲಿಕ್ಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆದರೆ ನೌಕರರು ಉಪಯೋಗಿಸುವಂಥ ಶೌಚಾಲಯಗಳು ಮತ್ತು ಹೊಸ ಅವರೇನಾದ್ರು ವಸತಿ ಗೃಹಗಳು ಈ ಇದೇ ಸಂದರ್ಭದಲ್ಲಿದ್ದರೆ ಅವ್ರು ಹೇಗೆ ಜೀವಕ್ಕೆ ಜೀವನೋಪಾಯ ಮಾಡ್ತಿದ್ರು ಅನ್ನೋದಕ್ಕೆ ಈ ತಾಲೂಕು ರಾಮನಗರ ಜಿಲ್ಲೆಯಲ್ಲಿ ಪವರ್ ಪಾಯಿಂಟ್ ಆಫ್ ಕನಕಪುರ ನಿಮ್ಮ ಹತ್ರ ಇದೆಯಂತೆ ಇದನ್ನು ವೀಕ್ಷಣೆಗೆ ನಾನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಸರಿಪಡಿಸಲಿಕ್ಕೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಕ್ರಮವಹಿಸಲಿಕ್ಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮಸ್ಕಾರಗಳು.
Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.